ನಮಸ್ತೆ ಎಲ್ರಿಗೂ. ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ ಕರ್ನಾಟಕದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯು 50 ವರ್ಷಗಳನ್ನು ಪೂರೈಸಿದ್ದು, ಸುವರ್ಣ ಮಹೋತ್ಸವವನ್ನು ಅರಮನೆ ಮೈದಾನದಲ್ಲಿ ಆಚರಣೆ ಮಾಡಲಾಗ್ತಿದೆ. ಈ ಸಂದರ್ಭದಲ್ಲಿ ಮಕ್ಕಳ ದಿನಾಚರಣೆ, ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ, ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಲೋಕಾರ್ಪಣೆ ಮಾಡಲಾಗ್ತಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಯಲಹಂಕ ಮತ್ತು ಯಶವಂತಪುರ ಮಾರ್ಗವಾಗಿ ಬಂದಲ್ಲಿ ಮೇಕ್ರಿ ಸರ್ಕಲ್ನಲ್ಲಿ ಇಳಿದು ಲೆಫ್ಟ್ ತಗೊಂಡು ಪ್ಯಾಲೇಸ್ ಗ್ರೌಂಡ್ ರೋಡ್ನಲ್ಲಿ ಸ್ಟ್ರೈಟ್ ಬರಬೇಕು. ಹಾಗೂ ವಿವಿ ಟವರ್ ಮೂಲಕನೂ ಸಹ ಎಂಟ್ರಿ ಕಲ್ಪಿಸಲಾಗಿದೆ. ಮೆಜೆಸ್ಟಿಕ್ ಮಾರ್ಗವಾಗಿ ಬಂದಲ್ಲಿ ಪ್ಯಾಲೇಸ್ ಗುಟ್ಟಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದು ಸ್ಕೈವಾಕ್ ಮುಖಾಂತರ ರೈಟ್ ಸೈಡ್ಗೆ ಬರಬೇಕು. ರೈಟ್ ಸೈಡ್ನಲ್ಲಿ ಇರ್ತಕ್ಕಂತಹ ಗೇಟ್ನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಹಾಗೆ ಸಿಬ್ಬಂದಿಗಳಿಗೂ ಸಹ ಎಂಟ್ರಿಯನ್ನು ಕಲ್ಪಿಸಲಾಗಿರುತ್ತೆ. ಹಾಗೆ ಮೇಕ್ರಿ ಸರ್ಕಲ್ನಿಂದ ಬಂದಂತಹ ಎಲ್ಲರಿಗೂ ಸಹ ಇದೇ ಗೇಟ್ನಲ್ಲಿ ಎಂಟ್ರಿ ಕಲ್ಪಿಸಲಾಗಿರುತ್ತೆ. ಮುಖ್ಯದ್ವಾರದಿಂದ ಎಂಟ್ರಿ ಆದ ನಂತರ ಗ್ರೀನ್ ಕಾರ್ಪೆಟ್ ಮಾರ್ಗವಾಗಿ ಕಾರ್ಯಕ್ರಮಕ್ಕೆ ಆಸೀನರಾಗಬಹುದು. ವೇದಿಕೆಯ ರೈಟ್ ಸೈಡ್ನಲ್ಲಿ ಹಾಗೂ ಮುಂಭಾಗದಲ್ಲಿ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಹಾಗೆ ಶೌಚಾಲಯದ ವ್ಯವಸ್ಥೆಯೂ ಸಹ ಇರುತ್ತೆ.